9 ಗಂಟೆಯ ಎಕ್ಸ್ಕ್ಲೂಸಿವ್ ಆದಂತಹ ಸ್ಟೋರಿ. ಅದರಲ್ಲಿ ಮೊದಲ ಸುದ್ದಿಯನ್ನ ನೋಡೋದಾದ್ರೆ ಒಂದು ವಂಚನೆಯ ಸುದ್ದಿ ಇದು. ಎಲ್ಲಿ ತನಕ ವಂಚನೆ ಹೋಗೋರು ಇರ್ತಾರೋ ಅಲ್ಲಿ ತನಕ ವಂಚನೆ ಮಾಡೋರು ಕೂಡ ಇದ್ದೇ ಇರ್ತಾರೆ. ಈಗ ದಿನ ಬೆಳಗಾದ್ರೆ ಮಹಾಕುಂಭ ಮೇಳದ ಸುದ್ದಿಯನ್ನ ನಾವು ನೋಡ್ತಾ ಇದ್ದೀವಿ. ಮಹಾಕುಂಭ ಮೇಳಕ್ಕೆ ಪ್ಲಾನ್ ಮಾಡೋರು, ಅಲ್ಲಿಗೆ ಹೋಗೋರ ಸಂಖ್ಯೆ ಜಾಸ್ತಿನೇ ಇದೆ. ಅದನ್ನೇ ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ ಈ ಖದೀಮರು. ನೀವು ಮಹಾಕುಂಭ ಮೇಳಕ್ಕೆ ಪ್ಲಾನ್ ಮಾಡ್ತಾ ಇದ್ದೀರಾ, ಹಾಗಾದ್ರೆ ಬಹಳ ಎಚ್ಚರಿಕೆಯಿಂದ ಇರಬೇಕು. ಕುಂಭಮೇಳಕ್ಕೆ ಹೋಗೋರು ಈ ಸ್ಟೋರಿಯನ್ನ ನೋಡ್ಲೇಬೇಕು. ಮಹಾಕುಂಭ ಮೇಳಕ್ಕೆ ನೀವು ಪ್ಲಾನ್ ಮಾಡ್ತಾ ಇದ್ರೆ ಈ ಸ್ಟೋರಿಯನ್ನ ನೀವು ನೋಡ್ಲೇಬೇಕು. ಕುಂಭಮೇಳಕ್ಕೆ ಹೋಗೋರೆಲ್ಲರೂ ಈ ಸ್ಟೋರಿಯನ್ನ ತಪ್ಪದೇ ನೋಡ್ಬೇಕು. ಯಾಕೆ ಅಂತ ಹೇಳ್ತೀವಿ, ವಂಚಕರಿಗೆ ಇಲ್ಲಿ ಹಿಂದೂಗಳ ಭಾವನೆಯೇ ಬಂಡವಾಳ ಆಗಿದೆ. ಮಹಾಕುಂಭಮೇಳಕ್ಕೆ ಹೋಗ್ತಾರೆ, ಹೋಗೋದಕ್ಕೆ ಪ್ಲಾನ್ ಮಾಡ್ತಾರೆ, ಅಲ್ಲಿ ನೋಡಿದ್ರೆ ದಿನ ಬೆಳಗಾದ್ರೆ ಕೋಟಿ ಕೋಟಿ ಭಕ್ತರು ಬರ್ತಾ ಇದ್ದಾರೆ. ಹಾಗಾಗಿ ಅಲ್ಲಿ ಹೋಗೋರ್ನ ಟಾರ್ಗೆಟ್ ಮಾಡಿಕೊಂಡು ನಿಮಗೆ ಆ ವ್ಯವಸ್ಥೆ ಮಾಡಿಸ್ತೀವಿ, ಈ ವ್ಯವಸ್ಥೆ ಮಾಡಿಸ್ತೀವಿ ಅಂತ ಹಣ ಪೀಕೋ ಒಂದು ಗ್ಯಾಂಗೇ ಇದೆ. ಹಾಗಾಗಿ ಯಾರು ಕುಂಭಮೇಳಕ್ಕೆ ಹೋಗೋದಕ್ಕೆ ಪ್ಲಾನ್ ಮಾಡ್ತಾ ಇದ್ದೀರೋ ಅವರು ಈ ಸ್ಟೋರಿಯನ್ನ ನೋಡಬೇಕು, ಬಹಳ ಎಚ್ಚರಿಕೆಯಿಂದ ಇರಬೇಕು. ವಂಚಕರಿಗೆ ಹಿಂದೂಗಳ ಭಾವನೆಯೇ ಬಂಡವಾಳ ಆಗಿದೆ. ಪ್ರಯಾಗರಾಜ್ ಕುಂಭಮೇಳದ ಹೆಸರಲ್ಲಿ ನಡೆದಿರುವಂತ ವಂಚನೆ ಇದು. ಕುಂಭಮೇಳದ ಕನಸು ಕಾಣ್ತಾ ಇರೋರೇ ಇವರ ಟಾರ್ಗೆಟ್ ಆಗಿರ್ತಾರೆ. ಗೂಗಲ್ನಲ್ಲಿ ವಿವರ ಹುಡುಕೋ ಮುನ್ನ ಎಚ್ಚರದಿಂದ ಇರಿ. ಸಹಜ ಇದು, ಯಾವುದೋ ಒಂದು ಪ್ಲೇಸ್ಗೆ ಹೋಗ್ತೀವಿ ಅಂತ ಅಂದ್ರೆ ಗೂಗಲ್ನಲ್ಲಿ ಅದರ ಬಗ್ಗೆ ಡೀಟೇಲ್ ಆದಂತ ಇನ್ಫಾರ್ಮೇಶನ್ ತೆಗಿತೀವಿ ನಾವು. ಈಗ ಮಹಾಕುಂಭ ಮೇಳ ಎಲ್ಲ ನೋಡಿದ್ರು ಅದರದೇ ಸುದ್ದಿ, ಅದೇ ದೃಶ್ಯಗಳ ಕಣ್ಣಿಗೆ ಬೀಳತ್ತೆ. ಮಹಾಕುಂಭ ಮೇಳಕ್ಕೆ ಹೋಗೋರು ಗೂಗಲ್ನಲ್ಲಿ ಸರ್ಚ್ ಮಾಡೋದಕ್ಕೂ ಮುನ್ನ ಎಚ್ಚರಿಕೆಯಿಂದ ಇರಬೇಕು. ನಿಮ್ಮ ಅಗತ್ಯವನ್ನೇ ಬಂಡವಾಳ ಮಾಡಿಕೊಂಡು ವಂಚನೆ ಮಾಡ್ತಾರೆ. ಗೂಗಲ್ನಲ್ಲಿ ಸರ್ಚ್ ಮಾಡಿದ ವ್ಯಕ್ತಿಗೆ ಪಂಗನಾಮ ಹಾಕಿರುವಂತ ಸ್ಟೋರಿ ಇದು. ಟೂರ್ ಪ್ಯಾಕೇಜ್ ಕಂಪನಿ ಅಂತ ಆ ಹೆಸರಲ್ಲಿ ನಂಬಿಸಿ ವಂಚನೆ ಮಾಡಿದ್ದಾರೆ. ಎಷ್ಟು ಹಣ ವಂಚನೆ ಆಗಿದೆ, ಈ ತರ ಬೇರೆ ಯಾರೆಲ್ಲ ವಂಚನೆ ಹೋಗಿದ್ದಾರೆ. ಯಾಕಂದ್ರೆ ಈ ತರ ವಂಚನೆಗೊಳಗಾದಾಗ ಕೆಲವ್ರು ಮಾತ್ರ ಮುಂದೆ ಬಂದು ಈ ತರ ಸಮಸ್ಯೆ ಆಗಿದೆ ಅಂತ ಹೇಳ್ತಾರೆ. ಆದ್ರೆ ಎಷ್ಟೋ ಮಂದಿ ಇನ್ಯಾಕ್ ಬೇಕು ನಮಗೆ ಅಂತ ಸುಮ್ಮನಾಗ್ಬಿಡ್ತಾರೆ. ಹಂತ ಹಂತವಾಗಿ ಅಪರಿಚಿತ ವ್ಯಕ್ತಿಗೆ ಪುಸಲಾಯಿಸಿ ಫೋನ್ ಪೇನಲ್ಲಿ ಹಣ ಹಾಕಿಸ್ಕೊಂಡಿದ್ದಾರೆ. ಎಷ್ಟು ಹಣ? 64,000 ಹಣ ಹಂತ ಹಂತವಾಗಿ ಫೋನ್ ಪೇನಲ್ಲಿ ಹಣ ಹಾಕಿಸ್ಕೊಂಡಿದ್ದಾರೆ. ಮೋಸ ಹೋಗಿರೋದು ಜ್ಞಾನಭಾರತಿ ನಿವಾಸಿ. ಹಣ ಹಾಕಿದ ನಂತರ ಫೋನ್ ಮಾಡಿದ್ರೆ ಮೊಬೈಲ್ ಸ್ವಿಚ್ ಆಫ್, ಅವ್ರ ಕೆಲಸ ಮುಗೀತು, ಫೋನ್ ಸ್ವಿಚ್ ಆಫ್ ಆಗಿದೆ. 64,000 ಹಣ ಹಾಕಿಸ್ಕೊಂಡಿದ್ದಾರೆ ಹಂತ ಹಂತವಾಗಿ ಫೋನ್ ಪೇನಲ್ಲಿ. ಹಾಗಾಗಿ ಕುಂಭಮೇಳಕ್ಕೆ ಹೋಗ್ತಾ ಇದ್ದೀರಿ ಅಥವಾ ಪ್ಲಾನ್ ಮಾಡ್ತಾ ಇದ್ದೀರಿ, ಹೋಗ್ಬೇಕು ಅಂತ ಅಂದ್ಕೋತಾ ಇದ್ದೀರಿ, ಗೂಗಲ್ನಲ್ಲಿ ಅದಕ್ಕೋಸ್ಕರ ಸರ್ಚ್ ಮಾಡ್ತಾ ಇದ್ದೀರಿ ಅಂತ ಅಂದ್ರೆ ಹುಷಾರಾಗಿರಿ. ನಿಮಗೆ ಬರುವಂತಹ ಕರೆಗಳ ಬಗ್ಗೆ ಬಹಳ ಎಚ್ಚರಿಕೆಯಿಂದ ಇರಬೇಕು. ಯಾರಿವರ ಟಾರ್ಗೆಟ್? ಈ ತರ ಕುಂಭಮೇಳಕ್ಕೆ ಯಾರು ಹೋಗೋದಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೋ ಅವರೇ ಇವರ ಟಾರ್ಗೆಟ್. ಇವ್ರು ಏನಂತ ಹೇಳಿ ಕಾಲ್ ಮಾಡ್ತಾರೆ? ಟೂರ್ ಪ್ಯಾಕೇಜ್ ಕಂಪನಿ ನಮ್ದು, ನಿಮ್ಮನ್ನ ಕುಂಭಮೇಳಕ್ಕೆ ಕರ್ಕೊಂಡು ಹೋಗ್ತೀವಿ, ಅಲ್ಲಿ ಈ ರೀತಿ ಫೆಸಿಲಿಟಿಗಳನ್ನ ಕೊಡ್ತೀವಿ, ನಿಮಗೆ ಈ ತರದ ವ್ಯವಸ್ಥೆಗಳನ್ನ ಮಾಡ್ಕೊಡ್ತೀವಿ ಅಂತ ಹೇಳಿ ಹಂತ ಹಂತವಾಗಿ ಹಣವನ್ನ ಪೀಕುವಂತಹ ಗ್ಯಾಂಗ್ ಇದೆ ನಮ್ಮ ನಿಮ್ಮ ಮಧ್ಯೆ. ಹುಷಾರಾಗಿರಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.